ಯಕ್ಷಗಾನದ ನಾಡು ಇದು, ನಿತ್ಯ ವಸಂತದ ಬೀಡು ಇದು. ಸತ್ಯ
ಹಾಗಾದ್ರೆ ಈ ಬಾಲಕ ಹೋಗುವುದು ಎಲ್ಲಿಗಂತ ಬೇಕಲ್ಲ.
ಹಾ ಹೌದು.
ಎಲ್ಲಿಗ ಹೋಗುವವ ಇಲ್ಲಿಗೆ ಬಂದರೋ ಅಥವಾ ದಾರಿ ತಪ್ಪಿ ಇಲ್ಲಿಗೆ ಬಂದದ್ದ, ಇಲ್ಲಿಗೆ ಬರಬೇಕೆಂಬ ಉದ್ದೇಶದಿಂದ ಬಂದದ್ದ, ಯಾರಾಗಿರಬಹುದು ಎಂಬಂತ ಕುತೂಹಲ.
ಹಾ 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 ಹಾ
ಇವನ ಹತ್ರ ಪರಿಚಯ ಕೇಳಲಿಕ್ಕೆ ಇವ ದೊಡ್ಡ ಸಂಗತಿ ಅಲ್ಲ, ನಮ್ಮ ಪಾಲಿಗೆ ನೊರಾಜು ಕಸ ಎಂಥದ್ದು ಅಲ್ಲ.
ಹಾ ಹೌದು. ಏನು ಅಲ್ಲ. ಹೌದು.
ಆದರೂ ಕೂಡ ಕೈ ತಡೆದು ಮಾತಾಡ್ತಾ ಇದ್ದೇನೆ, ವಿಚಾರ ಮಾಡ್ತಾ ಇದ್ದೇನೆ.
ಹಾ
ಯಾಕೆ ಅವ ನೋಡ್ಲಿಕ್ಕೆ ಹೇಗಿದ್ದಾನೆ ದೂತ?
ಹ್ಮ್
ಹಸಿ ಮಗಿ
ಇಷ್ಟು ಬಿಸಿಲುಂಟು ಒಣಗಿಸ್ಲಿಕ್ಕೆ ಅಂತ ನಿಮಗೆ
ಅದಲ್ಲ, ಅದು ಹಸಿ ಮಗಿ.
ಮಗೆ ಅಲ್ವಾ?
ಹಾ
ಹಸು ಮಗನಾಗಿ ನೋಡಲು ಸರಿ ಮುಖ ನೋಡಂತೆ.
ಹಾ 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 ಇನ್ನೊಂದು ಗೆಲೆ ಹಾಲು.
ಒಂದು ಗಲ್ಲದಲ್ಲಿ ರಕ್ತ, ಇನ್ನೊಂದು ಗಲ್ಲದಲ್ಲಿ ಎಂತದು? ಹಾಲು.
ಹಾ
ಒಂದು ಗಲ್ಲದಲ್ಲಿ ಹಾಲು,
ಇನ್ನೊಂದು ಕಾಲದಲ್ಲಿ ಎಂಡ. ಅದು
ನೀನು ಅದನ್ನೇ ಹೇಳ್ತೀರ ಗೊತ್ತಿತ್ತು ನನಗೆ, ನೀನು ನನ್ನ ಹತ್ರ ಅಲ್ಲ.
ಅಲ್ಲೆಲ್ಲದು.
ಒಂದು ಗಲ್ಲದಲ್ಲಿ ಹಾಲು, ಇನ್ನೊಂದು ಗಲ್ಲದಲ್ಲಿ ರಕ್ತವನ್ನು ಸೂಸುವಂತ ಒಂದು ಹಸುಳೆ.
ಹಾ ಹೌದು.
ಈ ಮಗುವಿನೊಂದಿಗೆ ಯುದ್ಧ ಮಾಡುವುದು, ಹೊಡೆಯುವುದು, ಬಡಿಯುವುದು ಅಥವಾ ಇವನನ್ನು ಕೊಲ್ಲುವುದು ದೊಡ್ಡ ವಿಷಯವೇ ನನಗೆ.
ಹಾ ಛ ಹಾ ಅಲ್ಲೇ ಅಲ್ಲ.
ಇವನನ್ನು ಕೊಂದ್ರೆ ಏನಾಗ್ತದೆ?
ಹಾ ಸಾಯ್ತಾನೆ.
ಶಿಶು ಹತ್ಯೆ ದೋಷ.
ಹೌದು ಹೌದು ಹೌದು.
ಹೌದು, ಮಗುವನ್ನು ಕೊಂದಂತ ಪಾಪ ಬರ್ತದೆ ಎಂಬ ಕಾರಣಕ್ಕಾಗಿ ಸುಮ್ಮನೆ ಬಿಟ್ಟಿದ್ದೇನೆ. ಯಾರು ನೀನು? ಯಾಕೆ ಬಂದೆ ಹೇಳು ನಡ.
ಕೂಗಲೆಂಗೋ ಸುಮ್ಮನೆ ಕೂಗಲೆಂಗೋ ಸುಮ್ಮನೆ ನೀನೈದ ದೈತ್ಯ ಪಿಶಾಚ, ನೀನೀಗ ದೈತ್ಯ ಪಿಶಾಚ, ನಿನ್ನ ಆಗಮನ ಬಲ್ಲೆ ಕಾಣು ಹೋಗಿ ನನ್ನತ್ತ.
ಎಲ್ಲ ಸುಮ್ಮನೆ ಕೂಗಬೇಡ.
ಕೂಗುವುದು ನಮ್ಮ ಸ್ವರ ಇರುವುದ ಹೇಗೆ?
ಛೇ, ನಿನ್ನಂತ ದೈತ್ಯ ಪಿಶಾಚಿಯನ್ನೇ ನಾನು ಈವರೆಗೆ ನೋಡಲಿಲ್ಲ.
ಆ ಏನು
ಇಗೋ, ನನ್ನನ್ನು ವಿಚಾರಿಸುತ್ತಿರುವವರು ನೀನು ಯಾರು? ಇಲ್ಲವಾದರೆ ನನ್ನ ಪೆಟ್ಟಿನ ರುಚಿಯನ್ನು ನೋಡು.
ಹತ್ತ ಸಾವಿರ ಅಂತ ಹೇಳ್ತಾ ಇದ್ದೀಯ?
ಅತ್ತ ಹೋಗೆಂದರೆ ಹೋಗಲ್ಲ, ಅತ್ತ ಹೋಗೆಂದರೆ ಹೋಗಲ್ಲ, ಮತ್ತಿಲ್ಲಿಗೆ ಬಂದೋದಿಲ್ಲ. ಅತ್ತ ಹೋಗಲ್ಲ ಹೋಗಲ್ಲ, ಮತ್ತಿಲ್ಲಿಗೆ ಬಂದೋದಿಲ್ಲ.
ಹುಡುಗ ಏನಂದ?
ಏನಂದ?
ಹತ್ತ ಸಾರೆಂದ.
ಇತ್ತ ಹುಳಿ ಅಂದೆ.
ಬರೇ ತಿನ್ನುದು ಬಿಟ್ಟು ಬೇರೆ ಯೋಚನೆ ಇಲ್ಲಲ್ಲ ಮರೆ ನಿನಗೆ.
ಮತ್ತೆ ಆ ಕಡೆ ಸಾರಿದ್ರೆ ಹುಳಿ ಬೇಡವಾ?
ಅವ ಸಾರು ಹೇಳಿದ ಇದು ಹುಳಿ ಸಾರಲ್ಲ, ನನ್ನನ್ನು ಇಲ್ಲಿಂದ ಹತ್ತ ಸಾರು.
ಮತ್ತೆ ಹಾ ನಮ್ಮಲ್ಲಿ ಅತ್ತ ಸಾರಲಿಕ್ಕೆ ಇತ್ತ ಬಂದವರು ಯಾರು?
ಬಂದದ್ಯಾರು? ನಾನಾ ನೀನ? ನಮ್ಮ ಜಾಗಕ್ಕೆ ಬಂದುಕೊಂಡು ನನ್ನನ್ನೇ ಅತ್ತ ಸಾರು.
ಹ್ಮ್
ಏ, ಎಷ್ಟು ಸೊಕ್ಕು ನಿನಗೆ ಕೇಳ್ತೇನೆ.
ಯಾಕೆ?
ಸೊಕ್ಕು ನಿನಗಲ್ವಾ?
ಹ
ಅದು ಯಾಕೆ ಗೊತ್ತುಂಟಾ?
ನಿಮ್ಗೆ
ಏ ನಿಮಗೆ ಹಾಗಲ್ಲ, ಯುವ ಪ್ರಾಯದ ಮಕ್ಕಳು ಕೆಲವರು ಒಳ್ಳೆ ಗುಣ, ಒಳ್ಳೆ ಲಕ್ಷಣವನ್ನು ಹೊಂದಿರ್ತಾರೆ, ಒಳ್ಳೆ ಸಂಸ್ಕಾರ ಇರ್ತದೆ.
ಅವನಿಗೆಲ್ಲ ಹೌದು ಹ ಹೌದು
ಕೆಲವು ಇವನ ಪ್ರಾಯದ ಮಕ್ಕಳಿಗೆ ಸರಿ ಸಂಸ್ಕಾರ, ಸರಿ ಒಡನಾಟ ಇರುವುದಿಲ್ಲ.
ಹ ಹ್ಮ್ ಹೌದು
ಆ ಕಾರಣಕ್ಕಾಗಿ ಹಿರಿಯವರು ಯಾರು, ಎದುರುಗಡೆ ಇದ್ದವರು ಯಾರು, ಎಂತವರು ಅಂತ ನೋಡದೆ ಇದೇ ರೀತಿಯಲ್ಲಿ ಮಾತಾಡುವುದು.
ಹ ಹ ಹ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲ.
ಇದಕ್ಕೆ ಎಂತ ಹೇಳ್ತಾರೆ ಗೊತ್ತುಂಟ?
ಏನು?
ಯುವ ಧೂರ್ತ.
ಧೂರ್ತನವುದಲ್ಲವೆಂಬುದ ಧೂರ್ತನವುದಲ್ಲವೆಂಬುದರ್ಥ ನೋಡು ದೈತ್ಯ ಎಲ್ಲ, ಅರ್ಥ ನೋಡು ದೈತ್ಯ ಎಲ್ಲ, ಅರ್ಥಕ್ಕಾಗಿ ಬಂದುದಿಲ್ಲ ಗುರ್ತು ಬೇಡುವರೇ.
ಹಲೋ,
ಯಾ ಧೂರ್ತ.
ನಿನ್ನನ್ನು ದೈತ್ಯ ಪಿಶಾಚಿ ಎಂದೆ.
ಆ ಆ
ಅಲ್ಲ ಅಲ್ಲ, ಈ ಕಾಡಿನಲ್ಲಿ ದಾರಿ ಹೋಕರನ್ನು ತಡೆಗಟ್ಟಿ ಅವರ ಮೈ ಮೇಲಿರುವ ಆಭರಣಗಳನ್ನು ದೋಚುವ ಕಳ್ಳ ನೀನು.
ಆ
ಕಳ್ಳನೇನು ಹೋಗದರಯ್ಯ, ಕಳ್ಳನೇನು ಹೋಗದರೆ ಒಳ್ಳಿದಾಗಿದೆ ಈ ಮಾತು, ಒಳ್ಳಿದಾಗಿದೆ ಈ ಮಾತು. ಬಳ್ಳುಗಾಗೆ ಗಳಿಗೆ ಗುರಿಯದೆ ಲೋಕಂದ.
ಒಮ್ಮೆ ಹೇಳ್ತಕ್ಕಾಯ್ತು, ಇನ್ನೊಮ್ಮೆ ನಾಲಿಗೆ ಕತ್ತರಿಸ್ತಾನೆ ಹುಡುಗ.
ಹಾ ಕಳ್ಳ ಅಂತ ಹೇಳ್ತಾನೆ.
ಅಪ್ಪ ಕಳ್ಳ.
ನಾವು ಹೌದು ಹೌದು ಕಳ್ಳರು.
ಹೌದು ಹೌದೇನ ಕಳ್ಳ? ಏ ಎಂತ ಕಳ್ಳ?
ಒಂದು ವಿಷಯ ಹೇಳ್ತೇನೆ, ಕಾಡಲ್ಲಿರುವ ಕಳ್ಳರನ್ನಾದ್ರೂ ನಂಬರು ನಂಬಹುದು, ಊರಲ್ಲಿರುವ ಇವನಂತ ಕುಳ್ಳರನ್ನ ನಂಬಲಿಕ್ಕೆ ಆಗುದಿಲ್ಲ.
ಎಂತದು? ಹ ವಿಚಾರ ಹೌದಾ?
ಹಾ ಹಾ
ಆದ್ರೂ ಕಳ್ಳನೇ ನಾನು ಹೌದಾಗಿದ್ದಿದ್ರೆ
ಹ
ಬಿಡ್ತಿದ್ರ?
ಇಷ್ಟು ಹೊತ್ತಿಗೆ ನಿನ್ನಲ್ಲಿ ನಿಂತು ಯಾರಪ್ಪ ನೀನು, ಯಾಕೆ ಬಂದದ್ದು, ಇಷ್ಟು ಒಳ್ಳೆ ರೀತಿಯಿಂದ ಮಾತಾಡ್ತಾ ಇದ್ದೇನೋ, ನಿನ್ನನ್ನು ಹೊಡೆದೋ ಬಡಿದೋ ಇಲ್ಲ ನಿನ್ನನ್ನು ಕೊಂದೋ
ಹಾ
ಹ್ಮ್
ನಿನ್ನಲ್ಲಿರುವ ಆಭರಣವನ್ನು ದೋಚುತ್ತಾ ಇದ್ದೆ, ಈ ರೀತಿಯಾಗಿ ಮಾತಾಡ್ತಾ ಇದ್ದೇನೆ ಎಂಬಲ್ಲಿಗೆ ನಾನು ಎಷ್ಟು ಸಂಭಾವಿತ ಅಂತ ಎಣಿಸಿಕೋ. ಮತ್ತೆ ನಿನ್ನಂತ ಮಕ್ಕಳಿಗಿತ್ತಲ್ಲ, ಮಾತಿನಿಂದ ಹೇಳಿದ್ರೆ ಕೇಳುವುದಿಲ್ಲ, ಎರಡು ಪೆಟ್ಟು ಬೀಳಬೇಕು, ನಿಮ್ಮ ಮಾತು ಹೊರಗಡೆ ಬರಬೇಕು.
ಹೌದು ಬೀಳ್ಬೇಕು.
ಬಾ.
ತೈದ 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 ತದಿನ ತೈದ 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 ತದಿನ ತೈದ ತೈದ ತೈದ.
ಅಯ್ಯೋ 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 ಅಯ್ಯೋ.
ಎಂತ
ಓಯ್, ಏನಾಯ್ತು ಸ್ವಾಮಿ ಇದು?
ಓಹೋ, ಏನ್ ನಿಮಗೆ ಸಮರದಲ್ಲಿ ಸೋಲಾಯ್ತು?
ಗರ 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 ಆಯ್ತು ಒಮ್ಮೆ.
ಕೈ ಸೋತು ಗರಗರಾಯಿ ಗರ್ಕಾಯ್ತ
ಕೈ ಸೋತದ್ದೆ, ಗರಕ್ಕಾಯ್ತು ಒಮ್ಮೆ. ಎಲ್ಲಿ ಬಿದ್ದಿದ್ದೇನೆ ಅಂತ ಗೊತ್ತಾಗುದಿಲ್ಲ.
ಅವೆಲ್ಲದ ಪಿರ್ಕಿ.
ಅವು ಒಟ್ಟಾರೆ ಮಾತಾಡ್ತಾ ಇದ್ದ. ಅಲ್ಲ, ಈ ಹುಡುಗ ಪಾದರಸ ಓಡಿದಾಗೆ ಓಡಾಡ್ತಾನೆ.
ಅದೇಯ ಭಯಂಕರ ಕಾರ ಇಲ್ಲ.
ಯಪ್ಪ, ಅಲ್ಲ ಖಾರ ಹೌದು, ನಮ್ಗೆ ಎಷ್ಟು ಖಾರ ತಾಗಿದೆ.
ಅದೇಯ
ನೀವ್ ಹೇಳ್ದಾಗೆ ಅವ ಅಧಿಕ ಪ್ರಸಂಗ ಮಾತಾಡ್ತಾ ಇದ್ದ.
ನಿಮಗೆ ಗರ್ಕ ಆಯ್ತಲ್ಲ, ಪಿರ್ಕಿ ಅಲ್ಲಲ್ಲ.
ಪಿರ್ಕೆಲ್ಲ ನಾನು ಕಾಲಡಿ ಸಿಕ್ಕಿ ಹೋದ ಅಂತ.
ನೋಡಿ.
ಇಲ್ಲಪ್ಪ, ಹೋಗುವವ ಅಲ್ಲವ. ಅವನಿಗೆ ಒಂದು ಎರಡು ಮೂರು ಹೆಸರುಂಟು ನೋಡಿ, ಒಂದೊಂದೇ ಹೆಸರಿಂದ ಕರೆಯುವ.
ಹಾ ಹಾ
ಎಲ್ಲಿಯಾದ್ರೂ ಇದ್ರೆ ಸ್ವರ ಬರ್ಬೋದಲ್ಲ.
ನೋಡ ಯಾವ ಹೆಸರಿಗೆ ಬರ್ತಾನೆ ನೋಡು.
ಏ ಹನುಮನಾಯಕ, ಸ್ವರ ಕೇಳ್ತದೆ, ಎಲ್ಲೋ ಇದ್ದಾನೆ.
ಹಾ ಹಾ
ಇನ್ನೊಂದು ಹೆಸರುಂಟಲ್ಲ, ಏ ದಿವಾಳಿ.
ದಿವಾಳಿ ಹಂಚಿಕೆ ದಿವಾಳಿ ಕಾಲದ ಈಗಲೂ ಬರ ನಿಮ್ಮಂತ ತಿಂಗಳ ಲೆಕ್ಕಾಚಾರ ಇಲ್ಲಲ್ವ?
ಈಗ ಕಾಲ ಎಲ್ಲ ಯಾವ್ದಾವ್ದು ಬದಲಾಗ್ತದೆ ಗೊತ್ತಾಗ್ತದೆ, ಬೇರೆ ನೆನಪಾಗುದಿಲ್ಲ.
ಅದೇ.
ದಿವಾಳಿ
ಇವನು ಒಳ್ಳೆ ಹೆಸರು ಇನ್ನೊಂದುಂಟು, ಅದರಿಂದ ಕರೀತೇನೆ.
ಹಾ ಯಾವ್ದು? ಹಾ
ಏ ಪುಕ್ಟಪ್ಪ,
ಮುಕ್ಕಟ್ಟಿ ನೀವು ಹೋಗಿ ಇವತ್ತು ನಾನು ಸಂಬಳ ಕೊಡ್ತೀವಿ, ಜಾಗ ಬಿಡುದಿಲ್ಲ.
ಎಲ್ಲ ಹೋಗ್ಲಿಕ್ಕೆ ಉಂಟು ಬಾ.
ಕುಡಿಯಲು ಮೊರ್ರ
ಬರ್ಲ.
ಏ
ಸಾಯ್ಲಿಲ್ವಾ?
ಯಾರ ಎಂತದ
ನೀವಲ್ಲ, ಹುಡುಗ ಸಾಯ್ಲಿಲ್ವಾ?
ಹುಡುಗ ಸಾಯ್ದು ಕತೆ ಕಲಾಕ್.
ಹುಡುಗ ಭಾರಿ ಜೋರಿದ್ದಾನೆ ಮರ್ರೆ.
ಅಪ್ಪ, ನಾವು ಬದುಕಿ ಉಳಿದದ್ದೇ ಹೆಚ್ಚು.
ನಾವು ಇಷ್ಟು ಮಾಡುದು ವಿಶೇಷ ಅಲ್ಲ, ಆ ಹುಡುಗ ಇಲ್ಲಿ ಬಂದು ಇಷ್ಟು ಮಾಡುದು ವಿಶೇಷ.
ಅದು ವಿಶೇಷವೇ ನಮಗಾದ್ರೆ.
ಹೌದೌದು,
ನಾವು ತಿರುಗಾಡಿದ ಜಾಗ ದೊಡ್ಡ ವಿಷಯವೇ ಅಲ್ಲ.
ಅಲ್ವೇ ಅಲ್ಲ, ಇಷ್ಟು ಮಾಡ್ತಾರಂತಾದ್ರೆ.
ಅವ ಇಲ್ಲಿ ಬಂದುಕೊಂಡು ಅಲ್ವಾ, ಇವ ಸಣ್ಣವ, ಇದು ನೊರಾಜು ಕಸ, ಎಂತದ್ದು ಅಲ್ಲ ಅಂತ ಯುದ್ಧ ಮಾಡಿದ.
ಹ ಹ ಹೌದು ಹೌದು.
ಒಂದು ತಿರುಗಿ ಬಿಟ್ಟ ನೋಡು, ಒಂದೇ ಪೇಟು ಕಣ್ಣು ಕತ್ಲ ಬಂದೋಯ್ತು.
ಅವ ಒಂದು ಬಿಟ್ಟರೆ ತಡ ನಿಮ್ಗೆ ಮೂರು ಚಾ ಬಂತಲ್ಲ.
ಹಾ, ಮೂರ್ಛೆ ಬಂದದ್ದು ಅಲ್ಲ.
ಹ ಹ
ನನ್ನ ಪರಿಸ್ಥಿತಿ ಹೀಗಾಯ್ತು, ನಾ ಬಿದ್ದಿದ್ದೇನೆ.
ಹ
ನೀನೊಂದು ಅಡ್ಡಿಲ್ಲ, ಒಳ್ಳೆ ಜನ ಮಾತ್ರ ನೀನು. ಇದು ಇದುವರೆಗೆ ನಾನು ಕೊಟ್ಟ ಅನ್ನವನ್ನು ತಿಂದದ್ದಕ್ಕೆ, ನಾನು ಕೊಟ್ಟ ಸಂಬಳವನ್ನು ತೆಗೆದುಕೊಂಡದಕ್ಕೆ ಇಲ್ಲಿ ಒಡೆಯ ಸತ್ರು ಒಡ್ಡಿಲ್ಲ, ಓಡಿ ಹೋಗ್ತೀಯಲ್ಲ ನೀನು ಪಾಪಿ.
ಹ ಓಡಿ ಹೋದದ್ದಲ್ಲ,
ನಿನ್ಗೂ ನಿನ್ಗೊಬ್ರಿಗೆ ಜೀವ ಇರುವುದು, ಬೇರೆಯವರಿಗೆ ಜೀವ ಇಲ್ವ ಇಲ್ಲಿ?
ನಾವು ಓಡಿ ಹೋದದ್ದ.
ಮತ್ತೆ ಅದು
ನೀವು ಅವ ಹೊಡೆದಾಗ ನೀವು ತಿರುಗಿ ಬಿದ್ರ, ಹಾಗೆ ಹಿಂದೆ ನೋಡ್ತೇನೆ ಭಟ್ರು.
ಹೌದು, ಬತ್ತಳಿಕೆಯಲ್ಲಿ ಸರ ಬರಿದಾಯಿತು.
ಹಾಗಾಗಿ ಕಳ್ಳು ಸರಾಯಿ ತರುವಂತ ಹೋದದ್ದು.
ನೀ ಎಂತ ಬೇಕಾದ್ರೂ ಮಾಡೋದು, ಎರಡು ಒಟ್ಟಾಕ್ಬೇಡ ಮಾತ್ರ.
ಸಮಸ್ಯೆ
ಸುಮ್ಮನೆ ಜೀವ ಹಾಳು ಮಾಡ್ಕೊಳ್ಬೇಡ.
ಅದಲ್ಲ, ಕಳ್ಳು ಸರಾಯಿ ಕಳ್ಳು ಹಾ ತರುವಂತ ಹೋದೆ
ಅದು ಕಲ್ಲು ಕಲ್ಲು ಶರ, ಎಲ್ಲ ಶರ ಹೋದ್ರು ಕಲ್ಲಿನಿಂದ ಅದು ಕೊಡುವಂತ.
ಹೊಡೆಯುವಂತ ವಾ.
ಹೌದಾ? ಇಲ್ಲಿ ಬಾ, ನಿನ್ನ ಕಲ್ಲು ಶರವೋ ಯಾವ ಶರವೋ ಇವನ ಮೇಲೆ ಪ್ರಯೋಗ ಮಾಡಿದ್ರೆ ಖಂಡಿತವಾಗಿ ಜಯ ಕಾಣಲಿಕ್ಕೆ ಸಾಧ್ಯ ಇಲ್ಲ.
ಹಾ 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 ಹಾ
ಯಾಕಂತ ಹೇಳಿದ್ರೆ ಹುಡುಗನ ಕೈ ಮೇಲಾಗ್ತಾ ಉಂಟು.
ಹೌದು.
ಯಾವ ಶರ ಪ್ರಯೋಗ ಮಾಡಿದ್ರು ನಮಗೆ ಗೆಲುವು ಕಾಣ ಸಿಗ್ತಾ ಇಲ್ಲ.
ಹಾ ಹಾ ಹಾ
ಹಾಗಾದ್ರೆ ಎಲ್ಲ ಶರ ಬಿಟ್ಟಾಯ್ತೇನ? ಸರಿಯಾಗಿ ಆಲೋಚನೆ ಮಾಡಿದ್ಯಾ?
ಹಾ ನೀವು ಒಂದು ಬಿಡ್ಲಿಲ್ಲ.
ವರುಣಾಸ್ತ್ರವೋ ಅಗ್ನಿಅಸ್ತ್ರವೋ ಪರ್ವತಾಸ್ತ್ರವೋ ಎಲ್ಲ ಪ್ರಯೋಗ ಮಾಡಿ ಆಯ್ತು.
ಹಾ
ನೀನು ಹೇಳಿದಾಗೆ ಒಂದು ಅಸ್ತ್ರ ಪ್ರಯೋಗ ಆಗ್ಲಿಲ್ಲ, ಅದುವೇ ಅಗ್ನಿ ಅಸ್ತ್ರ.
ಹಾ ಹೌದು,
ಅಗ್ನಿ ಅಸ್ತ್ರ ಪ್ರಯೋಗ ಆಗಬೇಕು, ಸಾಯಬೇಕು.
ಇವ ಸಾಯ್ಬೇಕು.
ತಗೊಂಡು ಅಗ್ನಿ ಅಸ್ತ್ರವನ್ನು.
ಓಯ್ ಸುಡ್ತದೆ, ಓಯ್ ಸುಡ್ತದೆ, ಮೈಯಲ್ಲಿ ಮುಟ್ಬೇಡಿ ಓಯ್.
ಓ ಮಂತ್ರ ಪ್ರಯೋಗ ಮಾಡುವಲ್ಲ.
ಅದು ಮಂತ್ರ ಪ್ರಯೋಗ ಮಾಡಿದ್ರೆ ಪ್ರಭಾವ ಹೆಚ್ಚಿಗೆ.
ಹೌದು, ಈಗ ಮಂತ್ರ ಪ್ರಯೋಗ ಆದ ತಕ್ಷಣವೇ ದಗ ದಗನೆ ಬೆಂಕಿಯೊಂದು ಉರಿಯುತ್ತದೆ, ಹೋಗಿ ಹುಡುಗನ ಮೈ ಮೇಲೆ ಬೀಳ್ತದೆ.
ಹಾ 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 ಉರಿತದೆ. ಹೌದು. ಹಾ
ಆದ್ದರಿಂದ ತಡ ಮಾಡುದು ಬೇಡ. ಓಂ ಓಂ ಹ್ರೀಂ ರೂಂ.
ರಾ ರೀ ರೂಮ್ ರಮ್
ತಲೆ ಮೇಲೆ ಬರ್ತದೆ. ಎಷ್ಟೊತ್ತಿಗೆ ಒಂದೇ ನೆನಪು ಮಾಡ್ತಾ ಇದ್ರೆ
ಎಂತ ಮಂತ್ರದ ಸರಣಿ ಅದು. ಓಂ ರಾಮ್ ರೀಮ್ ರೂಮಿ ಬಂದ ಕೂಡಲೇ ರಮ್ ಬರ್ಬೇಕು.
ಬರ್ತಿದ್ರೆ ಬರ್ತಿದ್ರೆ
ಸರಣಿ ತಪ್ಪಿ ಹೋಗ್ತದೆ.
ಇಲ್ವಾ? ಓಂ ರಾಮ್ ಹ್ರೀಂ ರೂಂ ಇರಾಮ್ ಓಂ ಅಗ್ನಿಯಾತ್ಮ.
ರೀಮ್
ಕಿಚ್ಚನು ಗುಣತ ಬಂದು ಚುಚ್ಚಿದಾಗ ಅಭಿಮನ್ಯು ಮೂರ್ಛೆಯಲ್ಲಿ ಬೀಳಲ್ಗೆ.
ಹುಡುಗ ಕಾಲಿಡ್ಕೊಂಡ, ಹುಡುಗ ಕಾಲಿಡ್ಕೊಂಡ, ಹುಡುಗ ಕಾಲಿಡ್ಕೊಂಡ,
ಎಲ್ಲಿ ಕಾಲು ಹಿಡ್ಕೊಳ್ಳಿಕ್ಕೆ ಅವನ ಕೈ ಇಲ್ಲ ಅಂತೇಳಿ ಹಿಡ್ಕೊಳ್ಳಿಲ್ಲ.
ಇಲ್ಲ ಕಾಲಿಡ್ಕೊಂಡ.
ಹಿಡ್ಕೊಂಡ.
ಹ
ಏಯ್, ಎಂತ ಮಾಡಿದ್ದೆ ನೀನು? ಎಂತ ಮಾಡಿದ್ದೆ ಅಂತಲ್ಲ,
ನಾನು ಹಿಡ್ಕೊಂಡ ಅಂತ ಅಂದ್ಕೊಂಡಿದ್ದು ಮಾರ್ರೆ.
ಅವ ಹಿಡ್ಕೊಳ್ಳಿಲ್ವಾ? ನಿಂಗ್ ದಿನ ಬೇರೆದ್ದೇ ಆಗಿ ನೆನಪು.
ಎಲ್ಲರೂ ಹಿಡ್ಕೊಂಡು ಹಿಡ್ಕೊಂಡು ನನ್ನ ಕಾಲು ಹಿಡಿದು ಕಾಲು ಹಿಡಿದು ಯಾರು ಬಂದ್ರು ಕಾಲು ಹಿಡ್ಕೊಂಡಾಗ ಆಗುದು.
ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊಂಡಾಗ ಆಗುದು.
ಹೌದು, ಹಿಡಿಲಿಲ್ಲ, ಅದು ಹಿಡಿಯುವ ಲಕ್ಷಣ ಇದ್ದಿತ್ತು.
ಇವತ್ತು ಹಿಡಿಲಿಲ್ಲ. ಹಾ, ಏನೇ ಇರಲಿ, ಹುಡು ಹುಡುಗ ಧರೆಯಲ್ಲಿ ಬಿದ್ದಿದ್ದಾನೆ.
ಹಾ, ಅಷ್ಟೊಂದು ಜೀವ ಬಿಟ್ಟ. ಹಾ
ಹಾಗಾದ್ರೆ ನಮ್ಮ ಲಕ್ಷ್ಯ ಇನ್ನು ಅವನತ್ತ ಅಲ್ಲ.
ಹಾ
ಯಾಕಂತ ಹೇಳಿದ್ರೆ ಇವ ಇಲ್ಲಿಗೆ ಬಂದಿದ್ದಾನಂತಾದ್ರೆ ಏನು ಕಾರ್ಯ ಆಗಬೇಕು.
ಹೌದು,
ಹಾಗಾದ್ರೆ ಅವ ಬಂದದ್ದೆಲ್ಲಿಂದ ಅಂತ ನಮಗೆ ವಿಚಾರ ಗೊತ್ತಾಗಬೇಕು.
ಯಾರಿಂದ?
ಇವನಿಂದ ಇನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಹಾಗಾದ್ರೆ ತಿಳಿಬೇಕಾದ ಯಾರಲ್ಲ? ಒಟ್ಟಿನಲ್ಲಿ ಒಬ್ಳು ಹೆಣ್ಣು ಬಂದಿದ್ದಾಳೆ ಅಂತ ಹೇಳಿದ್ದಿ.
ಹೌದು.
ಹಾಗಾದ್ರೆ ಅವಳು ಇಲ್ಲಿವರೆಗಾಗಿ ಬಂದದ್ದು ಯಾವುದಾದ್ರೆ ಸಂಪೂರ್ಣ ವಿಚಾರ ಏನಂತ ಗೊತ್ತಾಗ್ತದೆ.
ಹಾ ನಿಜ.
ನಾವು ಇಲ್ಲೇ ಇದ್ರಾಗ್ತದೇನೋ?
ಅವಳು ಬರ್ತಾಳ.
ನಮ್ಮ ಈ ಭಯಂಕರವಾದ ರೂಪ ನೋಡಿದ್ರೆ ಖಂಡಿತವಾಗಿ ಬೆದರ್ತಾಳೆ.
ಹೌದು ಹೌದು
ಓಲಿ ಮನೆಯಲ್ಲಿ ನಿಂತು ಏನಾಗ್ತದೆ ನೋಡುವ ಬಾ.
ಹೌದು.
ಕಾಂತಾಮಣಿ ಸೌಭದ್ರೆ ಇಂತಿದನು ಕಾಣುತ್ತ ಅತಿಶೋಕಿಸಿದಳು. ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳಾಡದೆ, ಏತಕ್ಕೆ ಮಲಗಿದೆ ರಥದೊಳು ಮಾತುಗಳಾಡದೆ ಸುಮ್ಮನೆ. ಏತಕ್ಕೆ ಮಲಗಿಯ ರಥದಲ್ಲಿ ಮಾತುಗಳಾಡದೆ ಎಂದಳು.
ಸುಮ್ಮನೆ ಮಮ ಜಾತನೆ ಜಡದಿಂದ ಈ ತೆರದಿಯು ಸುಮ್ಮನೆ ಮಮ ಜಾತನೆ ಜಡದಿಂದ ಭೀತಿಗಳೇ ನೀ ದಾನವ ಏತರ ದೊಡ್ಡಿತು ತಿಳಿಯಲು ಭೂತಳಗಳು ಪರಿಕಿಸಲಿ ಕೋತಿಯು ನಿನಗಿದಿರೇ ಭೂತಳಗಳು ಪರಿಕಿಸಲಿ ಕೋತಿಯು ನಿನಗಿದಿರೇ ಏತಕ್ಕೆ ಮಲಗಿದೆ ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳು ಆಡೋ
ಮಗನೇ,
ಎಣಿಸಿದೆ ಹಾ ಹಾ ನಾವೊಂದೆಣಿಸಲು ದೈವವು ತಾವೊಂದೆಣಿಸಿದೆ ಹಾ ಕಾನನದೊಳು ಗತಿ ಯಾರಿನಗೆ ನಿನ್ನಲಿ ವಿಧಿಯೇ ದಾನವ ಮತನನು ಮಾವನು ಸೋನುವೆ ನಿನಗದರೊಳಗೆ ತಾನದಿ ಧರ್ಮನು ಯಮಜನು ಕಾಣಲಿಗೆ ಅನಿಲ ಜನೋ ಕಂದ ಏತಕ್ಕೆ ಮಲಗಿದೆ ಏತಕ್ಕೆ ಮಲಗಿದೆ ರಥದೊಳು ಮಾತುಗಳಾಡೋ.
ಹಲೋ
ನಾನೇ ಮಗನೇ, ನಾನೇ ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ ಮಗನೇ. ಇಲ್ಲದೆ ಇರುವಂತಹ ಮದುವೆಯ ಆಸೆಯನ್ನು ನಿನ್ನ ಮನಸ್ಸಿನಲ್ಲಿ ಹುಟ್ಟಿಸಿ ಸಮಯವಲ್ಲದ ಸಮಯದಲ್ಲಿ ನಿನ್ನನ್ನು ಕರೆದುಕೊಂಡು ಈ ಕಾನನ ಮಾರ್ಗದಲ್ಲಿ ಬರಬೇಕಿತ್ತು ಮಗನೇ.
ಸಾನಿ ಸಾನಿ ಸಾನಿ.
ನಾನು ಬರಬಾರದಿತ್ತು ಮಗನೇ, ಬರಬಾರದು. ಹೌದು, ಆ ದುರುಳನೊಂದಿಗೆ ಹೋರಾಡುತ್ತಿರುವಂತಹ ಸಂದರ್ಭದಲ್ಲಿ ಕೆಲವು ನಿನ್ನ ಪಾಲಿಗೆ ಆಗ್ತದೆ ಅಂತ ಎಣಿಸಿದ ಮಗನೇ. ಯಾಕೆ? ನೀನು ಸಾಮಾನ್ಯದವನಲ್ಲ ಮಗನೇ, ನಿನ್ನ ವಂಶವಾದರೂ ಸಾಮಾನ್ಯವಾದದ್ದಲ್ಲ ಮಗನೇ. ಪರಾಕ್ರಮದಲ್ಲಿ ನೀನೇನು ಕಡಿಮೆಯವನೇ ಮಗನೇ, ಖಂಡಿತವಾಗಿಯೂ ನೀ ಕಡಿಮೆಯವನಲ್ಲ. ನೀನು ಯಾಕೆ ಮಗನೇ? ನಿನ್ನ ಅಪ್ಪ ದೊಡ್ಡಪ್ಪಂದಿರು ಅವರಾದರೂ ಸಾಮಾನ್ಯದವರೇ. ನಿನ್ನ ದೊಡ್ಡಪ್ಪ ಈ ಪ್ರಪಂಚದಲ್ಲಿ ಧರ್ಮಕ್ಕೆ ಪ್ರತಿ ರೂಪ ಯಾವುದು ಕೇಳಿದರೆ ಮೂರ್ತ ರೂಪದಲ್ಲಿ ಸಿಗುವುದು ನಿನ್ನ ದೊಡ್ಡಪ್ಪ ಧರ್ಮರಾಯ ಮಗನೇ.
ಹಲೋ ಹಲೋ
ಮಗನೇ, ಈ ಪ್ರಪಂಚದಲ್ಲಿ ಪರಾಕ್ರಮಕ್ಕೆ ಯಾರು ಅಂತ ಕೇಳಿದ್ರೆ
ಹಲೋ. ಹೌದು, ಆಟ ಮುಗಿಲ್ಲ ಮಾರ್ರೆ. ಹಾ.
ಹಲೋ
ತೋರಿಸುವುದು ನಿನ್ನ ದೊಡ್ಡಪ್ಪ ಭೀಮಸೇನನ್ನ ಮಗನೇ, ನಿನ್ನ ದೊಡ್ಡಪ್ಪ ಭೀಮಸೇನನ್ನ.
ಹಲೋ, ನಿಂಗೆ ಕೊಟ್ರೆ ಮಾತ್ರ ನಿಂಗೆ ಕೊಡು.
ಅವರಿವರು ಯಾಕೆ ಮಗನೇ
ನಾನು.
ಈ ಪ್ರಪಂಚದಲ್ಲಿ ಗಂಡಸು ಅಂತ ಅನ್ನಿಸಿಕೊಂಡವರು ಕೂಡ ಒಂದು ಹೆಸರನ್ನು ಕೇಳಿದ ತಕ್ಷಣದಲ್ಲಿ ಹೆದರ್ತಾರೆ ಅಂತಾದ್ರೆ ಮೂರು ಲೋಕ ಕಂಡಂತಹ ನಿನ್ನ ಅಪ್ಪ ಪಾರ್ಥನ ಹೆಸರು ಮಗನೇ, ಪಾರ್ಥನ ಹೆಸರು. ಅವರ ಮಗನಾಗಿ ನಿನಗೆ ಇಂದು ಈ ಸ್ಥಿತಿಯ ಮಗನೇ.
ಅಲ್ಲ, ನಾಳೆ ಮಾಡುವ ಎಂತ?
ಬೇಡ ಮಗನೇ, ನಿನ್ನ ತಾಯಿಯ ಕಡೆಯಿಂದ ನೋಡುವುದಾದ್ರೆ ನಿನ್ನ ದೊಡ್ಡ ಮಾವ ಬಲಭದ್ರ ಪರಾಕ್ರಮದಲ್ಲಿ ಕಡಿಮೆಯವನು ಅಂತ ಅನಿಸಿಕೊಂಡಿಯ.
ಇಲ್ಲ, ಆಯ್ತು. ಏನು ಕೆಲಸ ಹೋದಾಗಿದ್ರ್ಯಾ? ಆಯ್ತು ಆಯ್ತು, ಸರಿ.
ಎಚ್ಚರಿಕೆ, ಪ್ರಪಂಚಕ್ಕೂ ಕೂಡ ಭಗವಂತ ಅಂತ ಅನ್ನಿಸಿಕೊಂಡವ ಕೃಷ್ಣ ಪರಮಾತ್ಮ ನಿನ್ನ ಸಣ್ಣ ಮಾವ ಮಗನೇ. ಅವರೆಲ್ಲ ಇರುತ್ತ ಕೂಡ ನಿನಗೆ ಈ ಸ್ಥಿತಿ ಆಗ್ತದೆ ಅಂತಾದ್ರೆ ಮಗನೇ, ಅವರಿವರ ವಿಚಾರ ಬಿಡು. ಈ ಕಾಡಿನಲ್ಲಿ ನಿನಗೆ ಹೀಗಾಗ್ತದೆ ಅಂತಾದ್ರೆ ಕಾಡಿನಲ್ಲಿಯೂ ಕೂಡ ಸಹಾಯ ಮಾಡುವ ಒಬ್ಬರಿದ್ದಾನೆ ಮಗನೇ. ಯಾರು ಗೊತ್ತಾ?
ಅನ್ನ ಘಟೋತ್ಕಚ ತಾನಿರಿ ಚಿಣ್ಣನ ಸೇರಿಸುವನೇ. ಅಣ್ಣ ಘಟೋತ್ಕಚ ತಾನಿರಿ ಚಿಣ್ಣನೆ ಸೇರಿಸುವನೇ. ಈ ಪುಣ್ಯ ಜನೇಶನ ಬಿಡುವನೆ ಬಣ್ಣಿಸಲೇಕಿರದೆ. ಹುಣ್ಣಿಮೆ ಚಂದಿರ ಕಾಂತಿಯ ಬಣ್ಣದ ಮುಖ ಕಂದಿದ್ದೆ. ಹುಣ್ಣಿಮೆ ಚಂದಿರ ಕಾಂತಿಯ ಬಣ್ಣದ ಮುಖ ಕಂದಿತೆ ಕಂದಿತೆ ಕಂದಿತೆ. ಮುಕ್ಕಣ್ಣನ ಕರುಣವು ಕಡೆಯಲಿ ಕಣ್ಣಿಗೆ ಕನಸಾಯ್ತೆ. ಮುಕ್ಕಣ್ಣನ ಕರುಣವು ಕಡೆಯಲಿ ಕಣ್ಣಿಗೆ ಕನಸಾಯ್ತೆ. ಏತಕ್ಕೆ ಮಲಗಿದೆ, ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳು ಆಡೋ. ಯಕ್ಷಗಾನದ ನಾಡುಗಿದು, ನಿತ್ಯ ವಸಂತದ ಬೀಡುಗಿದು. ಸತ್ಯ.